ಇದೆ. ಮುಂದಿನ ಸಾರಿ ನಾನು ಮೊದಲೇ ಹೇಳಿದಾಗೆ ಏನಾದರೂ ಇನ್ನೊಂದು ಸಾವು ಅಥವಾ ಇನ್ನೊಂದು ನೋವು ಉಂಟಾದ್ರೆ, ಜನರನ್ನ ನಾವಂತೂ ತಡೆಯೋದಿಲ್ಲ. ನಿಜಕ್ಕೂ ಕೂಡ ಅರಣ್ಯ ಇಲಾಖೆ ಡಿಎಫ್ಒ ಕಛೇರಿ ಮೇಲೆ ದಾಳಿ ಮಾಡಿದ್ರು ಆಶ್ಚರ್ಯ ಇಲ್ಲ. ಯಾಕಂತ ಹೇಳಿದ್ರೆ ಜನ ಬೇಸತ್ತಿದ್ದಾರೆ, ಜನ ಬೇಸತ್ತಿದ್ದಾರೆ.
ಸರ್ಕಾರಕ್ಕೆ ಅವರ
ಕಡಾಖಂಡಿತವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ, ದಯವಿಟ್ಟು ನೀವು ಆನೆ ಹಿಡೀರಿ. ಇನ್ನೊಂದು ಸಾವು ಅಥವಾ ಇನ್ನೊಂದು ನೋವಾಗೋಕ್ಕಿಂತ ಮುಂಚೆ ಈ ಆನೆ ಹಿಡೀರಿ, ಆನೆ ಹಿಡೀರಿ. ಇನ್ನೊಂದು ಸಾವು ಇನ್ನೊಂದು ನೋವಾಗೋಕ್ಕಿಂತ ಮುಂಚೆ ಆನೆ ಹಿಡೀರಿ. ನಾವು ಈಗಾಗಲೇ ನೀವು ಮಾತು ಕೊಟ್ಟಿದ್ದೀರಿ ನಮಗೆ, 25ನೇ ತಾರೀಕು ಒಳಗಡೆ ಏನು ನಾವು ಈ ಮನುಷ್ಯರಿಗೆ ತೊಂದರೆ ಮಾಡ್ತಿದೆ, ಜಮೀನುಗಳಿಗೆ ದಾಳಿ ಮಾಡ್ತಾ ಇದೆ, ಕೃಷಿ ಬೆಳೆಗಳನ್ನು ಹಾಳು ಮಾಡ್ತಿದೆ, ಈ ಆನೆಗಳನ್ನ ಹಿಡಿತೀವಿ ಅಂತ ಹೇಳುವಂತ ಮಾತನ್ನ ಕೊಟ್ಟಿದ್ದೀರಾ ನೀವು. ಆ 25ನೇ ತಾರೀಕು ಒಳಗಾಗಿ ನೀವೇನಾದ್ರೂ ಆನೆಗಳನ್ನ ಹಿಡಿದೇ ಹೋದ್ರೆ ಈ ಭಾಗದಲ್ಲಿ ಇನ್ನೂ ಮತ್ತೆ ಮತ್ತೆ ಆನೆಗಳ ಉಪಟಳ ಹೆಚ್ಚಾಗಿ ಕೃಷಿ ಬೆಳೆಗಳು ಹಾಳಾದ್ರೆ ಕಡಾಖಂಡಿತವಾಗಿಯೂ 25ನೇ ತಾರೀಕು ಮೇಲೆ ನಾವು ನಿಲ್ಲೋದಿಲ್ಲ. ನಮ್ಮ ಸಮಿತಿಯಿಂದ ದೊಡ್ಡ ಹೋರಾಟಕ್ಕೆ ಕರೆ ಕೊಡ್ತೇವೆ.